Audio Jungle.
Hi friends, mister Yamanoor YouTube ಚಾನಲ್ಗೆ ಸ್ವಾಗತ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ನಿಮ್ಮ ಫೋನ್ ಯಾವುದೇ ಆಗಿರಲಿ, ಸ್ಯಾಮ್ಸಂಗ್ ಆಗಿರಲಿ, ವಿವೋ ಆಗಿರಲಿ, ಅಥವಾ ನಿಮ್ಮ ಒಂದು ಫೋನ್ ಲಾವಾ ಇರಲಿ, ಯಾವುದೇ ಆಗಿರಲಿ, ಕೆಲವೊಂದು ಫೋನ್ಸಲ್ಲಿ ರಿಂಗ್ಟೋನ್ನ ಸೆಟ್ ಮಾಡೋದಕ್ಕೆ ಬರೋದಿಲ್ಲ. ಅಂತಂದರೆ ಬೈ ಡಿಫಾಲ್ಟಾಗಿ ಅವರು ಯಾವುದು ನೀಡಿರ್ತಾರೆ ಆ ಒಂದು ರಿಂಗ್ಟೋನೇ ಇರಬೇಕು. ಫಾರ್ ಎಕ್ಸಾಂಪಲ್ ನೋಡಿ, iPhone ಈ ಒಂದು ಫೋನ್ ಬ್ರ್ಯಾಂಡು ಬೇರೆ ಒಂದು ಒಂದು ಥರ್ಡ್ ಪಾರ್ಟಿ ರಿಂಗ್ಟೋನ್ಸ್ ರಿಂಗ್ಟೋನ್ಸ್ನ ಸೆಟ್ ಮಾಡೋದಕ್ಕೆ ಅಲೌ ಇಲ್ಲ ಅಂತ ಕೇಳ್ಪಟ್ಟಿದೆ. ಬಟ್ ನಾ ಎಕ್ಸ್ಪ್ಲೋರ್ ಮಾಡಿ ನೋಡಿಲ್ಲ. ಬಟ್ ಈ ರೀತಿ ಕೇಳ್ಪಟ್ಟದಿಂದ ಕೇಳಿದಾಗ ನನಗೊಂದು ಒಂದು ಐಡಿಯಾ ಹೊಳಿತು. ಏನಪ್ಪ ಅಂತಂದರೆ, ಈ ಹಿಂದೆ ನಾವು ಫೈಲ್ಸ್ ಬೈ ಗೂಗಲ್ ಈ ಒಂದು ಅಪ್ಲಿಕೇಶನ್ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಅದರಲ್ಲಿ ಈ ಒಂದು ಫ್ಯೂಚರ್ ಇದೆ ಫ್ರೆಂಡ್ಸ್. ಅಂತಂದರೆ ನಿಮ್ಮ ಒಂದು ಫೋನ್ ಯಾವುದೇ ಆಗಿರಲಿ, ನೀವು ಯಾವುದೇ ಆ್ಯಪ್ ಇಲ್ಲದೇ ಈ ಒಂದು ಆ್ಯಪಲ್ಲಿ ಇನ್ಸ್ಟೆಂಟಾಗಿ ಆ ಒಂದು ಆಡಿಯೋ ಪ್ಲೇ ಮಾಡೋದ್ರ ಮೂಲಕ ಅಲ್ಲಿಂದಲೇ ನೀವು ರಿಂಗ್ಟೋನ್ನ ಸೆಟ್ ಮಾಡ್ಬೋದಾಗುತ್ತೆ. ಸೊ ಫ್ರೆಂಡ್ಸ್, ಫಾರ್ ಎಕ್ಸಾಂಪಲ್ ನಾನು ತೋರಿಸ್ತೀನಿ ನೋಡಿ ಇವಾಗ. ಇದಕ್ಕೂ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್, ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹೀಗೆ ಮಾಡೋದ್ರಿಂದ ನಾವು ಹಾಕೋ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತವೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ನೀವೇನು ಒಂದು ಫೈಲ್ಸ್ ಗೋ ಬೈ ಗೂಗಲ್ ಈ ಒಂದು ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡದೇ ಇದ್ದರೆ ಬೈ ಡಿಫಾಲ್ಟಾಗಿ ಕೆಲವೊಂದು ಫೋನಲ್ಲಿ ಇನ್ಸ್ಟಾಲ್ ಆಗಿರುತ್ತೆ. ಆಗದೇ ಇದ್ದರೆ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಹಾಗೂ ಈ ಹಿಂದೆ ಮಾಡಿದಂತೆ ನಿಮ್ಮ ಸೀಕ್ರೆಟ್ ಹಾಗೂ ಯಾವುದೋ ಫೋಟೋ ವಿಡಿಯೋ ಸೀಕ್ರೆಟ್ ಇದ್ದರೆ ಅದನ್ನು ಯಾವ ರೀತಿ ಹೈಡ್ ಮಾಡಿಡ್ಬೋದು ಅಂತ ನಾವೊಂದು ಹಿಂದೆ ವಿಡಿಯೋ ಮಾಡಿದ್ದೆ. ಈ ಒಂದು ಪ್ಲೇಲಿಸ್ಟ್ನ ನಾವೊಂದು ಡಿಸ್ಕ್ರಿಪ್ಷನಲ್ಲಿ ನೀಡಿರ್ತೀನಿ, ಹೋಗಿ ನೀವು ಚೆಕ್ಔಟ್ ಮಾಡ್ಕೊಳ್ಬೋದು. ಬನ್ನಿ ಇವಾಗ ನೋಡೋಣ ಅದು ಯಾವ ರೀತಿ ಅಂತ. ನೋಡಿ ಫ್ರೆಂಡ್ಸ್, ಇಲ್ಲಿ ನಿಮಗೆ ಯಾವುದು ಒಂದು ಆಡಿಯೋನ ರಿಂಗ್ಟೋನಾಗಿ ಸೆಟ್ ಮಾಡಬೇಕಾಗಿರುತ್ತೋ ಆ ಒಂದು ಆಡಿಯೋ ಒಳಗೆ ಆಡಿಯೋ ಆಡಿಯೋ ಒಳಗೆ ಹೋಗಬೇಕಾಗುತ್ತೆ. ಸೊ ಫ್ರೆಂಡ್ಸ್, ಒಂದು ನಿಮಿಷ ನೋಡಿ ಫ್ರೆಂಡ್ಸ್, ಇಲ್ಲೊಂದು ಒಂದಿಷ್ಟು ಆಡಿಯೋಗಳಿವೆ, ನೀವು ಡೌನ್ಲೋಡ್ ಮಾಡ್ಕೊಳ್ಬೇಕಾಗುತ್ತೆ. ಯಾವುದೋ ಒಂದು ನಿಮ್ಗೆ ಯಾವುದು ಇಷ್ಟ ಆಗುತ್ತೆ, ನಿಮ್ಗೆ ಏನಾದರೂ ವಿಡಿಯೋ ನಿಮ್ಮಲ್ಲಿ ಏನಾದರೂ ಡೌನ್ಲೋಡ್ ಆಗಿದ್ದರೆ ಬಟ್ ತಲೆ ಕೆಡಿಸ್ಕೋಬೇಡಿ. ಯಾವುದೋ ಒಂದು ನೀವು ಫಾರ್ ಎಕ್ಸಾಂಪಲ್ ನೋಡಿ, ಇನ್ಸ್ಟಾಗ್ರಾಮ್ನಲ್ಲಿ ನೀವು ವೀಡಿಯೋನ ಸ್ಕ್ರಾಲ್ ಮಾಡ್ತಿದ್ದೀರ, ರೀಲ್ಸ್ನ ಸ್ಕ್ರಾಲ್ ಮಾಡ್ತಾ ಇರ್ತೀರ. ಬಟ್ ಆ ಸಮಯದಲ್ಲಿ ನಿಮಗೆ ವೀಡಿಯೋನ ಡೌನ್ಲೋಡ್ ಮಾಡಿರ್ತೀರಲ್ಲ, ಬಟ್ ಅದನ್ನು ನಿಮಗೆ ಸೆಟ್ ಆ್ಯಸ್ ringtone ಆಗಿ ಸೆಟ್ ಮಾಡೋದಕ್ಕೆ ಬರೋಲ್ಲ. ನಾವೊಂದು ಈ ಒಂದು ವಿಡಿಯೋದಲ್ಲಿ ಅದನ್ನು ಯಾವುದು ಥರ್ಡ್ ಪಾರ್ಟಿ ಆ್ಯಪ್ಸ್ ಇಲ್ಲದೇ ಒಂದು ಆ ಒಂದು ವಿಡಿಯೋವನ್ನು ಯಾವ ರೀತಿ ಎಮ್ ಪಿ ತ್ರೀ ಆಗಿ ಅಂತಂದರೆ ಆಡಿಯೋವನ್ನಾಗಿ ಕನ್ವರ್ಟ್ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಆ ಒಂದು ವಿಡಿಯೋನ ನೀವು ಹೋಗಿ ಚೆಕ್ಔಟ್ ಮಾಡ್ಕೊಳ್ಳಿ, ಡಿಸ್ಕ್ರಿಪ್ಷನ್ ನೀಡಿರ್ತೀನಿ.
ಸೊ ನೀವು ಯಾವುದೋ ಒಂದು ಆಡಿಯೋನ ಡೌನ್ಲೋಡ್ ಮಾಡಬೇಕಂತ ಏನಿಲ್ಲ, ಮತ್ತೊಂದಿಲ್ಲ, ವಿಡಿಯೋನ ನೀವು ಆಡಿಯೋನಾಗಿ ಕನ್ವರ್ಟ್ ಮಾಡಿಕೊಂಡು ಸೆಟ್ ಮಾಡ್ಕೋಬೋದು. ಬನ್ನಿ ಇವಾಗ ಯಾವ ರೀತಿ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ಫಾರ್ ಎಕ್ಸಾಂಪಲ್ ಇಲ್ಲಿ ಈ ಒಂದು ಆಡಿಯೋ ಇದೆ ನೋಡಿ. ಈ ರೀತಿ ಬಂದ ತಕ್ಷಣ ನಿಮಗೆ ಇಲ್ಲಿ ಇಲ್ಲಿ ಮೋರ್ ಆಪ್ಷನ್ಸ್ ಇರುತ್ತೆ. ಅಂತಂದರೆ ಅಂತಂದರೆ ತ್ರೀ ಡಾಟೆಡ್ ಲೈನ್ ಇರುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇದು ಒಂದು ಆ್ಯಪ್ ಪ್ಲೇಸ್ಟೋರ್ದೇ ಆಗಿರುತ್ತೆ, ಫೈಲ್ಸ್ ಗೋ ಬೈ ಗೂಗಲ್ಲಿ. ನೋಡಿ ಫ್ರೆಂಡ್ಸ್, ಇಲ್ಲೊಂದು ನಿಮಗೆ ಆಪ್ಷನ್ ಶೋ ಆಗ್ತಾ ಇರ್ಬೋದು, set as set as ringtone ಅಂತ ಶೋ ಆಗ್ತಿರ್ಬೋದು. ಈ ಒಂದು ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ಈ ರೀತಿ ಸೆಟ್ ಮಾಡ್ತಾಯಿದ್ರೆ ಈ ರೀತಿ ಒಂದು ನಿಮಗೆ ಪರ್ಮಿಷನ್ನ ಅಲೋ ಮಾಡೋದಕ್ಕೆ ಕೇಳುತ್ತೆ, ನೀವು ಕಂಟಿನ್ಯೂ ಅಂತ ಕೊಡಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಇರುತ್ತಲ್ಲ, ಇದನ್ನು ನೋಡಿ friends, this song is set as your ringtone ಅಂತ ಇಲ್ಲಿ ನೋಡ್ಬೋದಾಗಿತ್ತು, ಶೋ ಆಗ್ತಾಯಿತ್ತು. ಸೊ ಫ್ರೆಂಡ್ಸ್, ಇದೇ ರೀತಿ ನೀವು ಯಾವುದೇ ಒಂದು ವಿಡಿಯೋವನ್ನು ನಿಮ್ಮ ಒಂದು ಎಮ್ ಪಿ ತ್ರೀಯನ್ನಾಗಿ ಕನ್ವರ್ಟ್ ಮಾಡಿಕೊಂಡು ಆ ಒಂದು ಆಡಿಯೋ ಒಳಗೆ ಬಂದುಬಿಟ್ಟು ಈ ರೀತಿಯಾಗಿ ನೀವು ರಿಂಗ್ಟೋನ್ನ ಸೆಟ್ ಮಾಡ್ಕೋಬೋದು, ಯಾವುದೇ ಒಂದು ಥರ್ಡ್ ಪಾರ್ಟಿ ಆ್ಯಪ್ಸ್ ಇಲ್ದೇ. ನಿಮಗೆ ನೀವು ಫಾರ್ ಎಕ್ಸಾಂಪಲ್ ನೋಡಿ, ಯೂಟ್ಯೂಬಲ್ಲಿ ವಿಡಿಯೋ ನೋಡ್ತಾ ಇರ್ತೀರ ಅಥವಾ ಇನ್ಸ್ಟಾಗ್ರಾಮ್ದಲ್ಲಿ ನೋಡ್ತಾ ಇರ್ತೀರ, ನಿಮ್ಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿರುತ್ತೆ. ಆ ಒಂದು ವಿಡಿಯೋವನ್ನು ಎಮ್ ಪಿ ತ್ರೀಯನ್ನಾಗಿ ಕನ್ವರ್ಟ್ ಮಾಡಿಕೊಂಡು ನೀವು ಇಲ್ಲಿ ಬಂದುಬಿಟ್ಟು ಆಡಿಯೋವನ್ನು ವಿಡಿಯೋವನ್ನು ಆಡಿಯೋವನ್ನಾಗಿ ಸ ಮಾಡಿಕೊಂಡು ನೀವು ಈ ರೀತಿ ರಿಂಗ್ಟೋನ ಇಡಬೇಕಾಗುತ್ತೆ. ನಿಮ್ಮದು iPhone ಆಗಿರಲಿ ಅಥವಾ ಯಾವುದೇ ಫೋನ್ ಆಗಿರಲಿ, ಈ ರೀತಿ ಇಟ್ಕೊ ಇಡಬೇಕಾಗಿರುತ್ತೆ. ಸೊ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ನಿಮಗೇನಾದರೂ ಇದ್ರ ಬಗ್ಗೆ ಡೌಟ್ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ, ಅಥವಾ ನಿಮಗೇನಾದರೂ ಟೆಕ್ ರಿಲೇಟೆಡ್ ವಿಡಿಯೋ ಬೇಕಿದ್ದರೆ ನಮ್ಮ ಕಮೆಂಟಲ್ಲಿ ಮೆನ್ಷನ್ ಮಾಡಿ. ನಮಗೂ ಕಂಟೆಂಟ್ ಸಿಕ್ಕಂಗಾಗುತ್ತೆ, ನಿಮಗೂ ಸೊಲ್ಯೂಷನ್ ಸಿಕ್ಕಂಗುತ್ತೆ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ನಮಸ್ಕಾರ.